ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Welcome back to my channel. December ಕೊನೆ ಲಾಸ್ಟ್ ವೀಕ್ ಏನಿರುತ್ತಲ್ಲ, ಅವಾಗ ಸ್ಕೂಲ್ಗೆ ಕಂಪ್ಲೀಟಾಗಿ ರಜೆ ಇರುತ್ತೆ. ವಿಂಟರ್ ಇರೋ ಕಾರಣ ಹೊರಗೆ ಹೋಗೋಕ್ಕೂ ಆಗಲ್ಲ. ಹೀಗಾಗಿ ಮಕ್ಕಳಿಗೆ ತುಂಬ ಮನೆಯಲ್ಲಿ ಬೋರ್ ಆಗ್ತಾ ಇರುತ್ತೆ. ತಮ್ಮ ಫ್ರೆಂಡ್ಸ್ ಮೀಟ್ ಮಾಡೋಕ್ಕಂತೂ ಕಾಯ್ತಾ ಇರ್ತಾರೆ. ಈವನ್ ಮಾಮ್ಸ್ ಕೂಡ ತಮ್ಮ ಫ್ರೆಂಡ್ಸ್ಗೆಲ್ಲ ಮೀಟ್ ಮಾಡ್ಬೇಕಂತ ಅನಿಸ್ತಾ ಇರುತ್ತೆ. ಭಾಳ ದಿನದಿಂದ ಅನ್ಕೊಂತಾ ಇದ್ದೆ ಪೈಜಾಮ ಥೀಮ್ಡ್ ಪಾರ್ಟಿ ಮಾಡ್ಬೇಕಂತೇಳಿ. ಹೆಂಗಿದ್ರು ಚಳಿಗಾಲ ಇತ್ತು, ಇಂಡೋರ್ ಗೆಟ್ ಟುಗೆದರ್ ಮಾಡ್ಬೇಕಂತ ಪ್ಲ್ಯಾನು ಮಾಡ್ತಾ ಇದ್ವಿ. ಫೈನಲಿ ಎಲ್ಲರೂ ಸೇರಿ ಈ ಪೈಜಾಮ ಪಾರ್ಟಿನ ಮಾಡೇ ಬಿಟ್ವಿ. ಪಿ ಜೆ ಅವ್ರ ಪೈಜಾಮ ಪಾರ್ಟಿ. ಇದರಲ್ಲಿ ಡ್ರೆಸ್ ಕೋಡ್ ಬಂದ್ಬಿಟ್ಟು ಪೈಜಾಮಾಸ್. ಎಲ್ಲರೂ ತಮ್ಮ ಫೇವ್ರೇಟ್ ಆದಂಥ ಪೈಜಾಮಾಸ್ ಹಾಕೋಬೇಕು. ಮಾಮ್ಸ್ ಮತ್ತು ಕಿಡ್ಸ್ ಸೇರಿ ಇದನ್ನು ಮಾಡಿದ್ವಿ. ಮಕ್ಕಳಿಗಂತೂ ಇದು ಭಾಳ ಇಷ್ಟ. ಇಲ್ಲಿ ಇವನ್ ಸ್ಕೂಲಲ್ಲಿ ವರ್ಷದಲ್ಲಿ ಒಂದು ಅಥವಾ ಎರಡು ಸಲ ಪೈಜಾಮ ಪಾರ್ಟಿ ಮಾಡ್ತಾ ಇರ್ತಾರೆ. ನಾವೆಲ್ಲ ಸೇರಿದ್ದು ನಮ್ಮ ಫ್ರೆಂಡ್ಸ್ ಒಬ್ಬರ ಕ್ಲಬ್ ಹೌಸಲ್ಲಿ. ಹಾಗೇನೆ ಇದ್ರದ್ದೊಂದು ಕ್ವಿಕ್ ಟೂರ್ ಮಾಡಿಬಿಡೋಣ. ಇದು ನೋಡಿ, ಒಂದು ಡೆನ್ ಇದೆ ಇಲ್ಲಿ, ಓಪನ್ ಡೆನ್ ಮತ್ತೆ ಹಾಲ್. ಇದು ಕಂಪ್ಲೀಟ್ ಆಗಿ ನಮ್ಮದು ಮನೆ ಎಲ್ಲ ಹೆಂಗಿರುತ್ತಲ್ಲ ಅದೇ ಥರ ಎಲ್ಲ ಫೆಸಿಲಿಟಿ ಇರುತ್ತೆ. ಬಾತ್ರೂಮ್ ಆಗಿರಲಿ, ಕಿಚನ್ ಆಗಿರಲಿ, ಎಲ್ಲ ಇರುತ್ತೆ ಇಲ್ಲಿ. ಇದು ನಾವು ಸ್ನ್ಯಾಕ್ಸ್ಗೋಸ್ಕರ ಇಲ್ಲಿ ಪಿಜ್ಜಾ ತರಿಸಿದ್ವಿ. ಮತ್ತು ಎಲ್ಲ ಅಪಾರ್ಟ್ಮೆಂಟ್ ಆಗಲಿ ಅಥವಾ ಕಮ್ಯುನಿಟಿಯಲ್ಲಿ ಈ ಥರದ್ದೊಂದು ಕ್ಲಬ್ ಹೌಸ್ ಇರುತ್ತೆ. ಕೆಲವು ಕಡೆ ಇದು ಫ್ರೀಯಾಗಿ ಅವರು ರೆಸಿಡೆನ್ಸಿಗೆ ಕೊಡ್ತಾ ಇರ್ತಾರೆ, ಇನ್ನು ಕೆಲವರು ರೆಂಟ್ಗೆ ಕೊಡ್ತಾರೆ. ಇದು ಫ್ರೆಂಡ್ಸ್ ಕ್ಲಬ್ ಹೌಸ್ ಏನಿಲ್ಲ ಇದೆ ಅಲ್ಲ, ಇದು ಫ್ರೀಯಾಗಿ ಅವೈಲೇಬಲ್ ಇದೆ. ಜಸ್ಟ್ ಪ್ರೀ ಬುಕ್ ಮಾಡಿರಬೇಕು. ಮತ್ತು ಅವರು ಹೇಗೆ ಕೊಟ್ಟಿರ್ತಾರಲ್ಲ, ವಾಪಸ್ ಯೂಸ್ ಆದಮೇಲೆ ಅದೇ ಥರ ಕ್ಲೀನ್ ಮಾಡಿ ಕೊಟ್ಟರೆ ಆಯಿತು. ಕ್ರಿಸ್ಮಸ್ ಟೈಮ್ ಅಲ್ವಾ, ಹೀಗಾಗಿ ಕ್ರಿಸ್ಮಸ್ ಟ್ರೀ ಎಲ್ಲ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ. ಇದು ಹಾಲ್. ಈ ಥರ ಪಾರ್ಟೀಸ್ ಎಲ್ಲ ಏನು ಮಾಡ್ತೀವಲ್ಲ, ಅದಕ್ಕೇನು ಖರ್ಚು ಅಷ್ಟಾಗಲ್ಲ. ಜಸ್ಟ್ ಫುಡ್ಗೆಲ್ಲ ಏನು ಅಮೌಂಟ್ ಖರ್ಚು ಮಾಡಿರ್ತೀವಲ್ಲ, ಆಮೇಲೆ ಎಲ್ಲರೂ ಅದನ್ನು ಡಿವೈಡ್ ಮಾಡ್ಕೊತೀವಿ. ಅದು ಪರ್ ಹೆಡ್ ಇಂತಿಷ್ಟು ಅಂತ ಬರುತ್ತೆ, ಸ್ವಲ್ಪ ಅಮೌಂಟ್ ಇರುತ್ತೆ. ಯೂಶ್ವಲಿ ನಾವು ಪಾಟ್ಲಕ್ ಪ್ರಿಫರ್ ಮಾಡ್ತೀವಿ ಯಾವಾಗೂ. ಅಂದರೆ ಎಲ್ಲರೂ ಒಂದೊಂದು ಥರದ್ದು ಐಟಮ್ ತೊಗೊಂಡು ಬರೋದಾಗಲಿ, ಲೈಕ್ ಒಬ್ರು ಕರಿ ತೊಗೊಂಡು ಬಂದರೆ ಒಬ್ಬರು ಸ್ಟಾರ್ಟರ್ ತೊಗೊಂಡು ಬರ್ತಾರೆ, ಒಬ್ಬರು ರೈಸ್, ಹೀಗೆ ಎಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊತೀವಿ. ಈ ಸಲ ಸ್ವಲ್ಪ ನಾವು ಈ ಥರ ರೆಸ್ಟೋರೆಂಟ್ ಪ್ರಿಫರ್ ಮಾಡಿದ್ವಿ. ಇಲ್ಲೆಲ್ಲ ಬಚ್ಚ ಪಾರ್ಟಿ ಎಂಜಾಯ್ ಮಾಡ್ತಿದ್ದಾರೆ ಪಿಜ್ಜಾದೊಂದಿಗೆ. ಮಗ ಮಗಳು ಅಲ್ಲಿದ್ದಾರೆ. ಮಗ ನಾನು ನೋಡಿ ವಿಡಿಯೋ ಮಾಡೋದು ನೋಡಿ ಓಡ್ ಬಂದ. ಮತ್ತು ಇವಾಗ ನಾವು ಕಿಡ್ಸ್ ಮತ್ತು ಮಾಮ್ಸ್ ಅಷ್ಟೇ ಇರೋದು. ಬಟ್ ಡಿನ್ನರ್ ಟೈಮ್ಗೆ ಹಸ್ಬೆಂಡ್ ಮತ್ತು ಫ್ರೆಂಡ್ಸ್ ಎಲ್ಲರೂ ಬರ್ತಿದ್ದಾರೆ. ನಾವು ಅಲ್ಲಿ ತನಕ ಗೇಮ್ಸ್ ಆಡ್ತೀವಿ, ಹಾಗೆ ಸ್ವಲ್ಪ ಡ್ಯಾನ್ಸು, ಹೀಗೆ ಏನಾದರೂ ಮಸ್ತ್ ಮಜಾ ಮಾಡ್ತಾ ಇರ್ತೀವಿ. ಇಲ್ಲಿ ವಾಶ್ರೂಮ್ ಕೂಡ ಉಂಟು. ನಾ ಯಾವಾಗಲೂ ಈ ಥರ ಪಾರ್ಟಿನ ಇನಿಷಿಯೇಟ್ ಮಾಡ್ತಾ ಇರ್ತೀನಿ. ಡಿಫ್ರೆಂಟ್ ಥೀಮ್ ಒಂದಿಗೆ ಯೂನಿಕ್ಕಾಗಿ ಏನಾದರೂ ಮಾಡೋಕ್ಕೆ ತುಂಬ ಇಷ್ಟ ನನಗೆ. ಸೊ ಎಷ್ಟೋ ಸಲ ನಂಗೆ ನಂಗೆ ಸಜೆಷನ್ ಕೂಡ ಬಂದಿದ್ದುಂಟು, ಯಾಕೆ ನೀನು ಇವೆಂಟ್ ಆರ್ಗನೈಸರ್ ಆಗಬಾರ್ದು ಅಂಥೇಳಿ. ಈ ಪಾರ್ಟಿ ಕೂಡ ಅಷ್ಟೇ, ಎಲ್ಲರೂ ಭಾಳ ಎಂಜಾಯ್ ಮಾಡಿದರು, ಖುಷಿಪಟ್ಟರು. ಮತ್ತು ಈ ಥರದ್ದೆಲ್ಲ ಪಾರ್ಟಿ ಜಸ್ಟ್ ಒಂದು ಗೆಟ್ ಟುಗೆದರ್ ಮಾಡಲಿಕ್ಕೆ ಒಂದು ನೆಪ ಮಾತ್ರ.
ಯಾಕಂತಂದ್ರೆ ರೆಗ್ಯುಲರ್ ಲೈಫ್ ಇದ್ದೇ ಇರುತ್ತೆ. ಅದರಲ್ಲಿ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ನಮ್ಮವರು, ಅದು ಫ್ಯಾಮ್ಲಿ ಮೆಂಬರ್ ಆಗಿರಲಿ ಅಥವಾ ಫ್ರೆಂಡ್ಸ್ ಆಗಿರಲಿ, ಅವ್ರ ಜೊತೆ ಈ ಥರ ಒಂದು ಕ್ವಾಲಿಟಿ ಟೈಮ್ ಏನು ಸ್ಪೆಂಡ್ ಮಾಡ್ತೀವಲ್ಲ, ಅದು ತುಂಬ ಮೆಮೊರೇಬಲ್ ಆಗಿರುತ್ತೆ. ಒಂದು ರಿಫ್ರೆಶ್ ಸಿಗುತ್ತೆ. ನಮ್ಮ ಈ ಡೈಲಿ ರೋಟೀನ್ ಏನಿರುತ್ತಲ್ಲ, ಆ ಲೈಫಿಗೆ ಒಂದು ಹುಮ್ಮಸ್ಸು, ಉತ್ಸಾಹನ ಕೊಡುತ್ತೆ. ಕಿಚನಲ್ಲಿ ಎಲ್ಲ ಫ್ರಿಜ್ ಉಂಟು, ಸ್ಟೋವ್ ಉಂಟು. ನಾವು ಇಲ್ಲೇ ಬಿಸಿ ಬಿಸಿ ಕಾಫಿ ಮತ್ತು ಟೀ ಮಾಡಿಕೊಂಡು ಆಮೇಲೆ ಕುಡಿದ್ವಿ. ಇವನ್ ಇಲ್ಲಿ ನಮ್ಮದು ಫ್ರೆಂಡ್ಸ್ ಅಮ್ಮಂದಿರು ಬಂದಿದ್ದರು. ಸೊ ಅಮ್ಮಂದಿರು, ಮಕ್ಕಳು ಮತ್ತು ಮೊಮ್ಮಕ್ಕಳಂತ ಮೂರು ಜನ್ರೇಷನ್ ಮಂದಿ ಸೇರಿದೀವಿ ನೋಡಿ. ನಾವು ಈ ಇವೆಂಟ್ನ ಡಿಸೆಂಬರ್ ಎಂಡಲ್ಲಿ ಮಾಡಿದ್ದು. ಹೀಗಾಗಿ ಸೀಕ್ರೆಟ್ ಸ್ಯಾಂಟಾ ಗೇಮ್ ಆಡಿ ಗಿಫ್ಟ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಹಾಗೆಯೇ ನಾವು ರೀಲ್ಸ್ ಮತ್ತು ಶಾರ್ಟ್ಸ್ ಕೂಡ ಮಾಡಿದ್ವಿ. ತುಂಬ ಪ್ರಿಟಿಯಾಗಿ ಬಂದಿದ್ದಾವು ಎಲ್ಲ ಸ್ಟೆಪ್ಸ್ ಎಲ್ಲ. ಸೊ ಸೂನ್ ಅದನ್ನು ಅಪ್ಲೋಡ್ ಮಾಡ್ತೀನಿ, ಸೊ ಸಪೋರ್ಟ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಿಮ್ಮ ಕನ್ನಡತಿಯನ್ನು ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಮತ್ತೆ ನಾನು ನಿಮಗೆ ಮ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.